ನೆನಪುಗಳು.
ಹಳೆಯ ನೆನಪುಗಳಂದರೆ ಎಲ್ಲವೂ ರಿಪೀಟ್ ಆಗಿದೆ. ತುಂಬ ಜನ ಒನ್ನಲ್ಲಿದ್ದವರು ಟೂಲಿದ್ದಾರೆ, ಇನ್ಕ್ಲೂಡಿಂಗ್ ಸತ್ಯ ಆಗ್ಬೋದು, ನಾಣಿಯವರಿದ್ದಾರೆ, ಸಾಧು ಸರ್ ಇದ್ದರು, ಅಲ್ಲೂ ಇದ್ದರು, ಎಲ್ಲ ಒಂದಷ್ಟು ಒಂದಷ್ಟು ಜನ ಹಾಗೆ ಕ್ಯಾರಿ ಆಗಿದೆ. ಬಟ್ ಟೂ ತುಂಬಾ ತುಂಬ ದೊಡ್ಡ ಕಥೆ ಇದು, ತುಂಬ ವಾಸ್ಟಾಗಿರುವಂಥ ಒಂದು ಕತೆ. ಅದನ್ನು ತುಂಬ ಕ್ರಿಸ್ಪಾಗಿ ಎಲ್ರಿಗೂ ಅರ್ಥ ಆಗೋ ಥರ, ಎಲ್ಲರೂ ಮನಸ್ಸು ಮುಟ್ಟೋ ರೀತಿ ನಾಗಶೇಖರ್ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ.
ಡೈರೆಕ್ಟ್ರು ಎಷ್ಟು ಅಪ್ಡೇಟ್ ಆಗಿದ್ದಾರೆ ಅದಕ್ಕೂ ಇದಕ್ಕೂ?
ಸಿಕ್ಕಾಪಟ್ಟೆ ಆಗಿದೆ. ಇವತ್ತಿಗೆ ಏನು ಟ್ರೆಂಡ್ ಏನು ನಡೀತಾ ಇದೆ ಮೇಕಿಂಗ್, ಸಿನಿಮಾ ಮೇಕಿಂಗಲ್ಲಿ ಏನೇನು ಹೊಸ ಹೊಸ ವಿಷಯಗಳಿದೆ ಅದೆಲ್ಲವನ್ನೂ ಡೈರೆಕ್ಟರು ಕ್ಯಾಮ್ರಾಮನ್ನು ಒಬ್ರಿಗೊಬ್ರು ಕೋಆರ್ಡಿನೇಷನ್ ತುಂಬ ಚೆನ್ನಾಗಿತ್ತು.
ಈ ಸಂಜು ವೆಡ್ಸ್ ಗೀತಾ ಹಾಡುಗಳು ಇವತ್ತಿಗೂ ಟ್ರೆಂಡಿಂಗ್ ಆಗಿದೆ, ಇವತ್ತು ಕೂಡ ಚಾಲ್ತಿಯಲ್ಲಿರುವಂಥ ಹಾಡುಗಳು. ಇದರಲ್ಲಿ ಏನು ಎಕ್ಸ್ಪೆಕ್ಟೇಷನ್?
100% ತುಂಬ ತುಂಬ ನಂಬಿಕೆಯಿಂದ ವಿಶ್ವಾಸದಿಂದ ಹೇಳ್ತೇನೆ, ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಇಲ್ಲಿ ಹಾಡುಗಳು ಬಂದಿದೆ. ಐದು ಹಾಡುಗಳನ್ನು ಕವಿರಾಜ ಬರೆದಿರೋದು, ಅಲ್ಲಿ ಕೂಡ ಎಲ್ಲ ಹಾಡುಗಳನ್ನ ಕವಿರಾಜ ಬರೆದಿದ್ರು. ಇಲ್ಲಿ ಶ್ರೀಧರ್ ಸಂಭ್ರಮ್ ಮ್ಯೂಸಿಕ್ ಮಾಡಿದ್ದಾರೆ, ನಮ್ಮ ಬಜರಂಗಿ ಮೋನ ಮಾಸ್ಟರ್. ಅದಕ್ಕೆ ಸತ್ಯನ್ ಕ್ಯಾಮ್ರಾ ವರ್ಕ್ ಬಗ್ಗೆ ನಾವೇನು ಹೇಳುವಂಗಿಲ್ಲ. ಇವತ್ತಿನ ಹೊಸ ಹೊಸ ಎಕ್ವಿಪ್ಮೆಂಟ್ಗಳೆಲ್ಲ ಇಲ್ಲಿ ಬಳಸಿದ್ದಾರೆ. ಬಟ್ ಅದರ ಎಲ್ಲದರ ಹಿಂದೆ ನಿಂತು ಕುಮಾರ್ ಅವರು ಪ್ರತಿಯೊಂದು ವಿಭಾಗದಲ್ಲೂ ಅವರು ಕೆಲಸ ಮಾಡಿದ್ದಾರೆ. ನಾವು ಸಿನಿಮಾ ಶುರು ಮಾಡಿದಾಗಿಂದ ಇವತ್ತಿನ ತನಕ ನನಗಿಂತ ಹೆಚ್ಚು ಫಾಲೋ ಅಪ್ ಕುಮಾರ್ ಇರ್ತಾರೆ. ಸಿನಿಮಾದ ಪ್ರತಿ ವಿಭಾಗದಲ್ಲೂ ನಿಂತು ಕೆಲಸ ಮಾಡಿ ಸಿನಿಮಾಗೆ ಯಾವ್ಯಾವ ಮಟ್ಟದಲ್ಲಿ ಏನೇನು ಬೇಕು, ಯಾವ್ಯಾವ ಎಕ್ವಿಪ್ಮೆಂಟ್ ಬೇಕು ಎಲ್ಲವನ್ನೂ ಧಾರಾಳವಾಗಿ ಕೊಡ್ತಾರೆ.
ಈ ಸಂಜು ವೆಡ್ಸ್ ಗೀತಾ ನಿಮ್ಮ ಕರಿಯರ್ಗೆ ಒಂದು ದೊಡ್ಡ ಸಿನಿಮಾ, ಮತ್ತೆ ನಿಮ್ಮ ರೆಕಾರ್ಡ್ನ ನೀವೇ ಬ್ರೇಕ್ ಮಾಡ್ಕೋಬೇಕು, ಎಷ್ಟು ಚಾಲೆಂಜಿಂಗ್ ಆಗಿದೆ?
ಏನು ಚಾಲೆಂಜ್ ಗಿಲೆಂಜ್ ಇಲ್ಲ. ಆಮೇಲೆ ಯಾರ ರೆಕಾರ್ಡು ಬ್ರೇಕ್ ಮಾಡೋದು ಬೇಡ, ನಮ್ಮ ರೆಕಾರ್ಡು ಬ್ರೇಕ್ ಮಾಡೋದು ಬೇಡ.
ಅಲ್ಲ, ನಿಮ್ಮ ರೆಕಾರ್ಡ್ ನೀವೇ ಬ್ರೇಕ್.
ಒಳ್ಳೆ ಸಿನಿಮಾ ಮಾಡಿದ್ದೀವಿ, ತುಂಬ ವಿಶ್ವಾಸ ಹೆಚ್ಚಿದೆ, ಆತ್ಮವಿಶ್ವಾಸ ತುಂಬ ಜಾಸ್ತಿ.
ಫೈಟ್ ಫೈಟ್
ಚೆನ್ನಾಗಿತ್ತು, ಹೊಸ ಥರದ ಫೈಟು. ಹೆಚ್ಚು ಕಡಿಮೆ ಒಂದು 150-200 ಬ್ಯಾಗು ಧೂಳು, 3 ಕಲರ್ ಧೂಳು, ಈ ಇಡೀ ಫ್ಲೋರ್ ಧೂಳಾಗೋಗಿತ್ತು. ಇನ್ನು ನಾನೇನಾಗಿರ್ಬೇಕು?
ಅವ್ರು ಹೇಳಿದ್ರು ಮನೆ ಹೋಗಿ ನನಗೆ, ಗೆಳೆಯ 3.5 ಮೂಟೆ ಡಸ್ಟ್ ಇದೆ ಅಂತ.
ಒಂದೊಂದು ಒಂದೊಂದು
ಒಂದು ಮೂಟೆಗೆ 20,000 ಕಿಟಪ್ಪ ಅಂದರೆ 3 ಮೂಟೆ 60 ಅಂದರೆ 60 20 70,000 ರೂಪಾಯಿ ಕಳಿಸ್ಬಿಡಿ ಅಂತ. ಅಷ್ಟು
ಅಂದ್ರೆ ಅದರಲ್ಲಿ ಬಾಂಬ್ ಬೇರೆ, ಪೌಡ್ರ್ ಬಾಂಬ್ಗಳು ಬೇರೆ ಬ್ಲಾಸ್ಟ್ ಆಗ್ತಾ ಇರ್ತದೆ ಇಲ್ಲೇನೆ, ಆ ಬೆಂಕಿ ಉಂಡೆಗಳು ಹೋಗ್ತಾ ಇರ್ತವೆ. ತುಂಬ ಹಾರ್ಡ್ ವರ್ಕ್ ಮಾಡಿ.
ಚೆನ್ನಾಗಿತ್ತು. ಅಲ್ಲಿ ನಾನು ಯಾವತ್ತೂ ಶ್ರಮ ಹಾಕದೆ ಯಾವುದೂ ಕೆಲಸಗಳಾಗಲ್ಲ, ಅದನ್ನು ನಂಬ್ಕೊಂಬಂದಿರೋರು ನಾವು. ಅವ್ರು ಅಂತಾರೆ ಸುಮ್ಮನೆ ಎಲ್ಲದಕ್ಕೂ ಮಾಡಿದ್ರು ಮಾಡಿದ್ರು ಅಂತ ಮಾಡಿದ್ದೀವಿ, ಸೇಫ್ಟಿ ಇಟ್ಕೊಂಡೇ ಮಾಡೋದಲ್ವ ಎಲ್ಲರೂ. ಬಟ್ ಯಾವ ಧೂಳು ಇನ್ನೆಲ್ಲ ಹಾಗೇ ಆಗುತ್ತೆ. ಪ್ರತಿ ಶಾಟ್ ಹೊರಗಡೆ ಹೋಗಿ ಹಿಂಗಂದ್ರೆ ಇಷ್ಟಿಷ್ಟು ಬರ್ತಿತ್ತು. ಚೆನ್ನಾಗಿತ್ತು, ವಂಡರ್ಫುಲ್ ಎಕ್ಸ್ಪೀರಿಯನ್ಸ್. ಚಿತ್ರೀಕರಣ ಮುಗಿದಿದೆ, ಡಬ್ಬಿಂಗು ನನ್ನ ಪೋರ್ಷನ್ಸ್ ನಾನು ಮುಗಿಸಿದ್ದೀನಿ. ಈಗ ಈ ಲಾಸ್ಟ್ ಶೆಡ್ಯೂಲ್ ಒಂದು 6 ಡೇಸ್ ಮಾಡಬೇಕು. ರೀ ರೆಕಾರ್ಡಿಂಗ್ ಶುರು ಮಾಡ್ತಾಯಿದ್ದಾರೆ ಸಾಧು ಸರ್.
ಎಡಿಟಿಂಗ್ ಅದ್ರ ಪಾಡಿಗೆ ಅದು ನಡೀತಾ ಇದೆ. ಅದೇ ಇನ್ನು ಈ 6 ಡೇಸ್ ಕೆಲಸಗಳು ಮುಗಿಸ್ಕೊಂಡು ಮತ್ತೆ ಮುಂದಿನ ಕೆಲಸಗಳು ಹೋಗ್ತೀವಿ.
ನಿಮ್ಮಿಬ್ಬರ ಕಾಂಬಿನೇಷನ್ ಹೇಗೆ?
ವಂಡರ್ಫುಲ್ ಆಗಿದೆ, ನಮಗಂತೂ ಖುಷಿ ಇದೆ. ಫೋಟೋಶೂಟ್ ಮಾಡಿದಾಗಲೇ ತುಂಬ ಜನ ಅದಕ್ಕೊಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ನೀವೆಲ್ಲ ನೋಡ್ತೀರಾ, ಹಾಡನ್ನು ನಿಮಗೆಲ್ಲ ತೋರಿಸಿದ್ವಿ ನಾವು ಹೇಗೆ ಕಾಣ್ತೀವಿ ಅಂತ. ತುಂಬ ಚೆನ್ನಾಗಿ ಕೆಮಿಸ್ಟ್ರಿ ವರ್ಕ್ ಆಗಿದೆ. ಮತ್ತು ಸಂಜು ವೆಡ್ಸ್ ಗೀತಾ 1 ಅಷ್ಟೇ ಮ್ಯಾಕ್ಸಿಮಮ್ ಒಂದು ಹಗ್ಗಿಂಗ್ ಇರುತ್ತೆ ಅಷ್ಟೇ. ಪ್ರೀತಿನ ಅದರ ಉತ್ಕಟತೆನ ಕಣ್ಣಲ್ಲಿ ತೋರಿಸುವಂಥ ಒಂದು ಪ್ರಯತ್ನ. ಯಾವುದೇ ಥರದ ಶೋಗಿ ಥರದ್ದೇನೂ ಇಲ್ಲ ಅದರಲ್ಲಿ. ನಾಗಶೇಖರ್ ಹೀರೋನ ಮುಟ್ಸಲ್ಲ.
ನಿಮ್ಮ ಮನೆಯವರ ನಾಗಶೇಖರ್ thanks ಹೇಳಿರ್ಬೇಕು ಅಂದರೆ ಗೆಟಪ್ ನೋಡಿ ನೋಡಿ ಅವ್ರು ಬೇಜಾರಾಗಿದೆ, ಗೆಟಪ್ ಚೇಂಜ್ ಮಾಡಿದ್ರು.
ಓ, ಅಮ್ಮ ಮಗಳಿಬ್ರು ತುಂಬ ಖುಷಿ. 8 ವರ್ಷದಿಂದ ಈಗ ಮುಕ್ತಿ.
ಈಗ ಹಿಂಗೆ ಕಂಟಿನ್ಯೂ ಆಗುತ್ತಾ? ಕಂಟಿನ್ಯೂ ಆಗುತ್ತಾ ಗೆಟಪ್ ಅಂತ?
ಇಲ್ಲ, ಇದು ತಿರ್ಗಿ ಆ ಥರ ಬರ್ಬೇಕಾದ್ರೆ ಇನ್ನೊಂದು 3 ವರ್ಷ ಬೇಕಾಗುತ್ತೆ. Thank you.
Okay, all the.